ಬದಲಾವಣೆ ನಮ್ಮ ಗುರಿ ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನು ಜನರ ಕಣ್ಮುಂದೆ ತಲುಪಿಸುವುದೇ ನಮ್ಮ ವಾಹಿನಿಯ ಧ್ಯೇಯ ಕನ್ನಡಿಗರ ಮನೆ ಮನಗಳಿಗೆ ಮಾಹಿತಿ ಮುಟ್ಟಿಸುವ ಕ್ಷಣ ಕ್ಷಣದ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ ಆರ್ಟಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನ್ಯೂಸ್ ಕನ್ನಡ ವಾಹಿನಿ ಅವರನ್ನು ಭಾರತೀಯ ಜನತಾ ಪಕ್ಷದಿಂದ ಉಚ್ಚಾಟನೆ ಮಾಡಿದ ಪ್ರಯುಕ್ತವಾಗಿ ಅವರ ಅಭಿಮಾನಿಗಳು ಹಾಗೂ ಲಿಂಗಾಯತ ಸಮುದಾಯದವರು ಇವತ್ತು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ ಆ ಪ್ರತಿಭಟನೆ ಕೆಲವೇ ಕೆಲವು ಗಂಟೆಗಳಲ್ಲಿ ತಮ್ಮೆಲ್ಲರಿಗೂ ಗೊತ್ತಾಗಿ ಇಷ್ಟೊಂದು ಜನ ಬಂದಿದ್ದಕ್ಕೆ ಮೊದಲು ತಮ್ಮೆಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರಗಳು ತಿಳಿಸಿ ಇದು ಏನು ತೋರಿಸ್ಕೊಡ್ತಾ ಇದೆ ಅಂದ್ರೆ ಬಸನಗೌಡ ಪಾಟೀಲ್ ಹತ್ನಾಳರ ಮೇಲೆ ಇರ್ತಕ್ಕಂತಹ ಪ್ರೀತಿಯನ್ನು ತೋರಿಸಿಕೊಡ್ತಾ ಇದೆ ಬಂತುಗಳೇ ನಾನು ಹೈಕಮಾಂಡ್ ಕೇಳಕ್ಕೆ ಇಚ್ಛೆ ಪಡ್ತೀನಿ ಈ ಭಾರತ ದೇಶದಲ್ಲಿ ನಾವು ಅಧಿಕಾರ ಚುಕ್ಕಾಣಿ ಹಿಡಿಬೇಕಾದ್ರೆ ಭಾರತೀಯ ಜನತಾ ಪಕ್ಷ ನಮ್ಮ ಪಕ್ಷದ ಆಧಾರ ಏನು ಹೇಳುತ್ತೆ ನಾವು ಹಿಂದುತ್ವ ಮತ್ತು ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೇವೆ ಅಂತ ಹೇಳ್ತೀರಿ ಇವತ್ತು ಏನು ಮಾಡಿದ್ರಿ ಬಸವನಗೌಡ ಪಾಟೀಲ ಅವರು ಏನಾದರೂ ಅಧಿಕಾರಕ್ಕೆ ಕೇಳಿದ್ರ ಪಕ್ಷವಿರಾದ ಚಟುವಟಿಕೆ ಮಾಡಿದ್ರ ಪಕ್ಷದಲ್ಲಿರ್ತಕ್ಕಂಥ ಆಂತರಿಕ ಕೆಲವು ನಿಭದ್ದ ಬಗ್ಗೆ ಹೇಳ್ತಾರೆ ಹೊರತು ಅವರು ಪಕ್ಷಾತೀತವಾಗಿ ಯಾವುದೇ ಯಾವತ್ತು ಜನ ಪಕ್ಷದ ಬಗ್ಗೆ ಮಾತಾಡಿಲ್ಲ ನಾವು ಕೇಳ್ತೀರಿ ಬಂಧುಗಳೇ ನೀವೆಲ್ಲರೂ ಹೇಳ್ತೀರಾ ಕುಟುಂಬಶಾಹಿ ರಾಜಕಾರಣ ಮಾಡಬಾರದು ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿ ಮತ್ತು ಭ್ರಷ್ಟಾಚಾರ ಮುಕ್ತ ಇರಬೇಕಂತ ಹೇಳ್ತೀರಿ ಬಸನಗೌಡರು ಏನ್ ಕೇಳಿದ್ರು ಅವರು ಕೇಳಿದ್ದೆ ಅದೇ ಉದ್ದೇಶ ಭ್ರಷ್ಟಾಚಾರ ನಿರ್ಮೂಲನೆ ಆಗಬೇಕು ನಮ್ಮ ಪಕ್ಷದಲ್ಲಿ ಕುಟುಂಬ ಸೇವೆ ರಾಜಕಾರಣ ಆಗಬೇಕು ನಿಲ್ಲಬೇಕು ನಮ್ಮಲ್ಲಿ ಇರತಕ್ಕಂಥ ಭಾರತ ದೇಶದಲ್ಲಿ ಕರ್ನಾಟಕದಲ್ಲಿ ಹಿಂದೂಗಳಿಗೆ ನಾವು ಆಶ್ರಯವಾಗಿ ನಿಲ್ಲಬೇಕು ಹಿಂದುತ್ವದ ಪರವಾಗಿ ಸರ್ಕಾರ ನಡೀಬೇಕಂತ ಹೇಳಿ ಉತ್ಸವ ಅವರು ಹೇಳಿದ್ದಾರೆ ಅದು ಪಕ್ಷ ವಿರೋಧಿ ಚಟುವಟಿಕೆ ನೀವು ಪಕ್ಷ ವಿರೋಧ ಚಟುವಟಿಕೆ ಮಾಡಿದವರನ್ನು ಬಿಟ್ಟಿದ್ದೀರಾ ನಾನು ಈ ಸಮಯದಲ್ಲಿ ಹೇಳುವಾರು ಹೆಸರು ಹೇಳ್ತೀನಿ ವಟ್ಟವರು ಮತ್ತು ಎಸ್ ಟಿ ಸೋಮಶೇಖರ್ ಅವರು ಅವರು ಬಹಿರಂಗವಾಗಿ ಕಾಂಗ್ರೆಸ್ ಜೊತೆ ಶಾಮೀಲಾಗಿದ್ದಾರೆ ಬಹಿರಂಗವಾಗಿ ಪಕ್ಷದ ವಿರುದ್ಧ ಮಾತಾಡ್ತಾರೆ ಅವರ ವಿರುದ್ಧ ಮಾಡಿದ್ರಿ ನಾವು ಹೈಕಮಾಂಡ್ ಕೇಳ್ತೀನಿ ನಾನು ಇವತ್ತು ಬಸುನಗೌಡಪ್ಪ ಕೆತ್ನಾಳ್ ಅವರು ಉತ್ತರ ಕರ್ನಾಟಕ ಅಲ್ಲ ಇಡೀ ಕರ್ನಾಟಕದಲ್ಲಿ ಹಿಂದುತ್ವದ ನಾಯಕ ಅಂತ ನಾವು ಹೇಳಬೇಕು ಬಂಧುಗಳೇ ಅಂತ ನಾಯಕನಿಗೆ ಇವತ್ತು ನೀವು ಕೊಟ್ಟಂತ ಶಿಕ್ಷೆ ಏನು ನೀವು ಕೊಟ್ಟದಕ್ಕೆ ನಾವು ಇವತ್ತು ಸ್ವಾಗತ ಮಾಡ್ತೀವಿ ಯಾಕೆ ಸ್ವಾಗತ ಮಾಡ್ತೀವಿ ಅಂದ್ರೆ ಆಪ್ ಚಾಲು ಹೈ ಅದು ಟ್ರೈಲರ್ ಚಾಲು ಹೋಗ ಅಭಿ ಪಿಕ್ಚರ್ ಬಾಕಿ ಹೈ ಇವತ್ತಿನಿಂದ ನಮ್ಮ ಆಟ ಶುರು ಇನ್ನ ಮೇಲೆ ಇಲ್ಲಿವರೆಗೆ ನಾವು ಸುಮ್ಮನೆ ಕೂತಿದ್ದೇವೆ ಇನ್ನು ಸುಮ್ಮನೆ ಕೂತ್ಕೊಳ್ಳುವಂತ ಜಾಯಮಾನ ಅಲ್ಲ ಲಿಂಗಾಯತ ಪಂಚಮಸಾಲಿ ಬಸನಗೌಡ ಪಾಟಲಿ ಅತ್ನಾಡವರು ಇಡೀ ಲಿಂಗಾಯತ ಸಮುದಾಯಕ್ಕೆ ಮೀಸಲಾತಿ ಹೋರಾಟಕ್ಕೆ ಹೋರಾಟ ಮಾಡಿರುವಂತಹ ಏಕೈಕ ಕರ್ನಾಟಕ ರಾಜ್ಯದ ವ್ಯಕ್ತಿ ಅಂದ್ರೆ ಬಸನಗೌಡ ಪಾಟಲಿ ಅತ್ನಾಳ್ ಅವರು ಅವರು ಬರೀ ಪಂಚಮ ಶಾಲೆ ಬಗ್ಗೆ ಕೇಳಿಲ್ಲ ಮೀಸಲಾತಿ ಲಿಂಗಾಯತ ಒಳಪಂಗಡಗಳ ಸಣ್ಣ ಸಣ್ಣ ಉಪ್ಪಾರ ಇರಬಹುದು ಆದಿಬಡಿಸಿಗೆ ಇರಬಹುದು ಕುಡವಸ್ಥಲಿ ಇರಬಹುದು ಹೂಗಾರ್ ಮಾಲ್ಗಾರ್ ಹಡಪ್ಪ ಇನ್ನಿತರ ಅನೇಕ ಜಾತಿಗೆ ಅವರು ಮೀಸಲಾತಿ ಕೊಡಬೇಕಂತ ಕೇಳಿದ್ರು ಅಂತಹ ವ್ಯಕ್ತಿ ಜನಪರವಾದ ಕಾರ್ಯಕ್ರಮದಲ್ಲಿ ಹೋರಾಟ ಮಾಡಿದರೆ ಇದು ಪಕ್ಷ ವಿರೋಧಿ ಚಟುವಟಿಕೆ ಅಂತ ಹೇಳ್ತಾ ಇದ್ವಿ ನಿಮಗೆ ಯಾವ ನೈತಿಕತೆ ಇದೆ ಕೆಲವೊಬ್ಬರು ಪಕ್ಷ ವಿರೋಧಿ ಚಟುವಟಿಕೆ ಇಲ್ಲ ಬಿಜಾಪುರದಲ್ಲಿ ಮಾಡ್ತಾರೆ ನಾಲ್ಕೂವರೆ ವರ್ಷ ಅವರು ಬಿಜೆಪಿ ಅಂತ ಹೇಳ್ತಾರೆ ಮುಂದೆಕ್ಕ ಎಲೆಕ್ಷನ್ ಬಂದಾಗ ಕಾಂಗ್ರೆಸ್ ಜೊತೆ ಶಾಮೀಲಾಗಿ ನಿನ್ನೆ ಒಂದು ಹರ್ಷೋದ್ಗಾರ ಮಾಡ್ತಾರೆ ಶ್ರೀ ಅಂತಾರೆ ಅಂತವರು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರ ಬಂಧುಗಳೇ ನೀವೇನು ಮಾಡ್ತೀರಿ ಭಾರತೀಯ ಜನತಾ ಪಕ್ಷದ ಮುಖಂಡರ ನಾನು ಕೇಳಿ ಬಯಸ್ತೇನೆ ನೀವೇನಾದರೂ ನೀವೇ ನೀವು ಸುಖ ಸುಮ್ಮನೆ ಬಸನಗೌಡರಿಗೆ ಕೊಟ್ಟಂತ ಒಂದು ಶಿಸ್ತು ಕ್ರಮ ಇದೇನಾ ಉಚ್ಚಾಟನೆ ಮಾಡಿದ ಲೆಟ್ರನ್ನು ನೀವು ಅಪಸ್ ತಗೋಬೇಕು ಅಂದ್ರೆ ನಾಳೆ ಹೊತ್ತೊಂಡ್ರೆ ಎಲೆಕ್ಷನ್ ಐತಿ ಜಡ್ಪಿ ಟಿಪಿ ಅವಾಗ ನಾವು ತೋರಿಸ್ತೀವಿ ಬಸರಗೌಡ ಪಾಟೀಲರ ಅಭಿಮಾನಿಗಳು ಆದ ಕಾರಣ ನಾನು ಕೂಡ ಇವತ್ತು ಅತಿ ನೋವಿನಿಂದ ಹೇಳ್ತೀನಿ ನಾನು ಒಬ್ಬ ಸಾಮಾನ್ಯ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತನಾಗಿ ಹೇಳ್ತಾ ಇದ್ದೀನಿ ನಮ್ಮ ಪಕ್ಷ ಯಾವುದೇ ದುಡುಕಿನ ನಿರ್ಧಾರ ತೆಗೆದುಕೊಳ್ಳಬಾರದು ಈಗಾಗಲೇ ತೆಗೆದುಕೊಂಡಿದ್ದೀರಾ ಇವತ್ತು ಬಸವನಗೌಡ ಪಾಟೀಲ್ ಹತ್ನಾಲ್ರ ಬಗ್ಗೆ ಇಡೀ ಕರ್ನಾಟಕದಲ್ಲಿ ಹೋರಾಟ ನೀಡ್ತಾ ಇದೆ ಕರಾವಳ ಭಾಗದಲ್ಲಿ ಕೂಡ ಇವತ್ತು ಹೋರಾಟ ಮಾಡಿದ್ದಾರೆ ಬಸನಗೌಡರು ಬಂದಿದ್ದಿಲ್ಲ ಅಂದ್ರ ನಮ್ಮ ಕರಾವಳಿ ಭಾಗದಲ್ಲಿ ಬಿಜೆಪಿ ಪಕ್ಷ ಗೆಲ್ತಿರ್ಲಿಲ್ಲ ಇವತ್ತು ಅಲ್ಲಿರ್ತಕ್ಕಂಥ ಜಿಲ್ಲಾ ಮುಖಂಡ ಹೇಳ್ತಾ ಇದ್ದಾರೆ ರೀ ಬಸನಗೌಡರ ಬಗ್ಗೆ ಅವೇಳನಕಾರಿ ಮಾತಾಡ್ತಾರ ಬಸನಗೌಡರ ಪಾರ್ಟಿ ಬಗ್ಗೆ ಮಾತಾಡ್ತಾರ ಅಂತ ಹೇಳ್ತೀರಿ ಅವರು ಯಾವತ್ತೂ ಪಕ್ಷದ ವಿರುದ್ಧ ಮಾತಾಡಿಲ್ಲ ಕುಟುಂಬ ರಾಜಕಾರಣ ಬಗ್ಗೆ ಮಾತಾಡಿದ್ದಾರೆ ಭ್ರಷ್ಟಾಚಾರದ ಬಗ್ಗೆ ಮಾತಾಡಿದ್ದಾರೆ ಮತ್ತು ಹಿಂದುತ್ವದ ಬಗ್ಗೆ ಮಾತಾಡ್ತಾರೆ ವಿಜಯ ಇದೇ ವಿಜಯಪುರದಲ್ಲಿ ನಾವು ನೀವೆಲ್ಲರೂ ಆತ್ಮ ಮುಟ್ಟಿ ನೋಡಿಕೊಳ್ಳಬೇಕು ಮೊದಲು ಹೆಂಗಿತ್ತು ಈಗ ಹೆಂಗಾಗಿದೆ ನಮ್ಮ ವಿಜಯಪುರ ಆದ ಕಾರಣ ನಾನು ಹೈಕಮಾಂಡ್ ಅಲ್ಲಿ ಮನವಿ ಮಾಡ್ಕೊಳ್ತೀನಿ ನೀವು ಮರು ಪರಿಶೀಲನೆ ಮಾಡಿ ಇವತ್ತು ಶ್ರೀರಾಮುಲು ಅವರು ಪ್ರೆಸ್ ಮೀಟ್ ಮಾಡಿದ್ದಾರೆ ರಮೇಶ್ ಜಾರಕಿಹೊಳಿ ಅವರು ಕೂಡ ಪ್ರೆಸ್ ಮೀಟ್ ಮಾಡಿದ್ದಾರೆ ಸಿದ್ದೇಶ್ವರು ನಾಳೆ ಬೆಂಗಳೂರಿನಲ್ಲಿ ಮೀಟಿಂಗ್ ಮಾಡ್ತಾ ಇದ್ದಾರೆ ನಾನು ಮದ ಇವತ್ತೇನು ಬಸನಗೌಡ ಒಂಟಿ ಸರಗಲ್ಲ ಬಸನಗೌಡರ ಹೇಳಿ ಹಿಂದೆ ಇಡೀ ಹಿಂದುತ್ವ ಇದೆ ಅವರ ಹಿಂದೆ ಅದನ್ನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಕೋಟಿ ಬಿಜೆಪಿ ಮೆಂಬರ್ಶಿಪ್ ಇತ್ತು ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇವತ್ತು ಇಪ್ಪತ್ತಾರು ಲಕ್ಷ ಜನ ಮೆಂಬರ್ಶಿಪ್ ರಾಜೀನಾಮೆ ಕೊಟ್ಟಿದ್ದಾರೆ ರಾಜೀನಾಮೆ ಕೊಟ್ಟಿದ್ದಾರೆ ಆದ ಕಾರಣ ನಾನು ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷದ ನಾಯಕರಲ್ಲಿ ಹೈಕಮಾಂಡ್ಗಳಲ್ಲಿ ಹೈಕಮಾಂಡ್ ಅಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ ಈ ಇಪ್ಪತ್ತಾರು ಲಕ್ಷ ಜನ ಮೆಂಬರ್ಶಿಪ್ ರಾಜೀನಾಮೆ ಕೊಟ್ಟಿದಾರಲ್ಲ ಇನ್ನು ಮುಂದೆ ಹೀಗೆ ಹೋದ್ರೆ ಇದು ಒಂದು ವಾರದಲ್ಲಿ ನಾವು ಬೇರಕ್ಕೆ ಎಷ್ಟು ಮೆಂಬರ್ಶಿಪ್ ಅಷ್ಟೇ ಉಳಿತಾರ ಉಳಿದವರು ಎಲ್ಲರೂ ರಾಜೀನಾಮೆ ಕೊಡ್ತಾರ ಈಗ ಬಸವನಗೌಡ ಪಾಟೀಲ್ ಯತ್ನಾಳರಿಂದ ನಾವು ಇಡೀ ಕರ್ನಾಟಕ ರಾಜ್ಯದ ಅಖಿಲ ಭಾರತ ಲಿಂಗಾಯತ ಸಮಾಜ ಅವರು ಹಿಂದಿರ್ತೇವೆ ಹಿಂದೂ ಸಮಾಜ ಅವರು ಹಿಂದಿರ್ತೇವೆ ಅಂತ ಹೇಳಿ ನನಗೆ ಮಾತ್ರ ಅವಕಾಶ ಮಾಡಿಕೊಟ್ಟಂತ ಬಸುರಾಜ್ ಬಸುರುಗೌಡ ಪಾಂಡೆ ಅಂತ ಅಭಿವಮಾನಗಳಿಗೆ ಬಂದಿದ್ದ ನಾನು ಮಾಡ್ತೀನಿ